ಕಳಸೇಶ್ವರ ದೇವಸ್ಥಾನದಿಂದನೂ ದೇಣಿಗೆ ಬಂದಿದೆ. ಹಾಗೆ ಹೊರನಾಡು ಅನ್ನಪೂರ್ಣೇಶ್ವರಿ ಆ, ಊರಿಂದಲೂ ದೇವಸ್ಥಾನದ ದೇಣಿಗೆ ಕೊಟ್ಟಿದ್ದಾರೆ. ಹಾಗೆ ಕಳಸ ಜನತೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಹಿಂದೂ ರುದ್ರಭೂಮಿ ಆವ ಅವತ್ತಿಂದ ಇವತ್ತಿಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಮಗೆ ಸಿಲಿಕಾನ್ ಚೇಂಬರ್ ಒಂದು ಕೊಟ್ಟಿದ್ರು. ಆದ್ರೆ ನಮ್ಗೆ ಕಾರಣಾಂತರದಿಂದ ಅದು ಹಾಳಾಯಿತು. ಮತ್ತೆ ಎರಡನೇ ಏನ್ ಗೊತ್ತಂದ್ರೆ, ಜಾಸ್ತಿ ಎಲ್ಲಾ ಕಡೆಯಿಂದಲೂ ಜನ ಬರೋದ್ರಿಂದ ನಮ್ಗೆ ಮ್ಯಾಂಟೇನ್ ಮಾಡಕ್ ಆ- ಆಗ್ಲಿಲ್ಲ. ಹಾಗಾಗಿ ಮತ್ತೆ ಕೇಳಿದ್ದಕ್ಕೆ ಎಲ್ಲಿ ಕೊಟ್ಟಿಲ್ಲ ಅವರು. ಆದ್ರೆ ಈ ಸಿಲಿಕಾನ್ ಚೇಂಬರ್ ಎರಡನ್ನ ಇಲ್ಲಿ ಒದಗಿಸಿ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ತುಂಬಾ ಧನ್ಯವಾದಗಳು. ಊರಿನ ಜನತೆ ಎಲ್ಲ ಏನೇ ನಾವು ಹತ್ತು ರೂಪಾಯಿ ಕೇಳಿದ್ರು ಕೂಡ ಅದಕ್ಕೆ ತ- ತಿರಸ್ಕಾರ ಮಾಡಲಿಲ್ಲ. ಎಲ್ಲರೂ ದಾನಿಗಳು ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಏನಾಯ್ತು ಅಂತ ಹೇಳಿದ್ರೆ, ಹೊಸ ಹೊಸ ಯಂತ್ರಗಳು ಬಂದಾಗ ಈ ಸೌದೆ ಕಟ್ಟಿಗೆ ಒಡೆಯೋದಕ್ಕೂ ಹಾಗೂ ನಮ್ಗೆ ತರ್ಲಿಕ್ಕೂ ಕಷ್ಟ ಆಗಿದ್ರಿಂದ ಈ ಹೊಸ ಯಂತ್ರ ಬಂದಿದ್ದಕ್ಕೆ ಹೀಗೆ ಒಂದು ಯೋಚನೆ ಮಾಡಿದಾಗ ರವಿ ರೈಯವರು, ನೀವು ಅದಕ್ಕೆ ಹೆದರು ಬೇಡ, ನಾನೇ ಒಬ್ಬನೇ ಕೊಡ್ತೀನಿ, ಆಶ್ರಯ ಫೌಂಡೇಶನ್ ನೇತೃತ್ವದಲ್ಲಿ ನಾವು ಕೊಡ್ತೇನೆ, ಗಣಪತಿ ಬಿಡೋದ್ರೊಳಗೆ ನಿಮ್ಗೆ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಅದು ನಾವು ಸಂತೋ ತುಂಬಾ ಸಂತೋಷದಿಂದ ಊರಿನಲ್ಲಿ ಎಲ್ಲ ಜನಾಂಗದವರಿಗೂ ಕೂಡ ಇಲ್ಲಿ ಆಸ್ಪತ್ರೆ ಇತ್ತು. ಹಾಗಾಗಿ ನಾವು ಏನು ಗೊತ್ತಲ್ಲ, ಹಿಂದೂಗಳದ್ದು ಒಂದು ವ್ಯವಸ್ಥೆ ಇರಲಿ ಅಂತ ಹೇಳಿ ಮಾಡ್ಕೊಂಡು ಬಂದಿದ್ದೀವಿ. ಇದು ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದೆನೇ ಹೆಚ್ಚಿನ ರೀತಿಲಿ ಜನಗಳ ಸಹಕಾರ ಕೊಟ್ರೆ ಇಲ್ಲಿ ಬೇಕಾಗಿದ್ದ ಅಭಿವೃದ್ಧಿ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ಬರುವಂತ ಹಣಗಳು ನಮ್ಗೆ ಇದುವರೆಗೂ ಏನೋ ಸೌದೆ ತರೋದು ಖರ್ಚು, ಸಣ್ಣ ಪುಟ್ಟ ಖರ್ಚಿಗೆ ಮಾತ್ರ, ಮತ್ತೆ ಯಾವುದಕ್ಕೂ ಉಪಯೋಗ ಮಾಡೋಕ್ಕಾಗ್ತಿಲ್ಲ. ಹಾಗೆ ಕರ್ನಾಟಕ ಬ್ಯಾಂಕ್ನವರು ಮತ್ತೆ ರಾಘು ಭಟ್ರು ಫ್ಯಾಮಿಲಿಯವರು ಎರಡು ಕೊ ಒಂದು ಕೊಠಡಿ ಅವರು ಕರ್ನಾಟಕ ಬ್ಯಾಂಕ್ನವರು ಸ್ಟೆಪ್ಪು ನದಿಗೆ ಇಳಿಯೋದು ಅವರು ಕೂಡ ದಾನ ರೂಪದಲ್ಲೇ ಕೊಟ್ಟಿದ್ದಾರೆ ಹೊರತು ಅಮೌಂಟ್ ಮುಖಾಂತರ ನಮ್ಗೆ ಯಾವುದು ಬಂದಿಲ್ಲ. ನಾವು ಅಮೌಂಟ್ ಮುಖಾಂತರ ತಗೊಂಡಿದ್ದು ಇಲ್ಲಿ ಬರ್ನ್ ಮಾಡಿದ್ದು ಮಾತ್ರ. ಹಾಗಾಗಿ ಇಲ್ಲಿ ಬೇಕಾಗಿದ್ದ ವ್ಯವಸ್ಥೆಗಳು ಮಾಡಿದೀವಿ. ಇನ್ನು ಹೆಚ್ಚಿನ ವ್ಯವಸ್ಥೆ ಬೇಕು ಅಂತ ನಮ್ಮ ಮನಸ್ಸಿಗೂ ಉಂಟು. ಅದನ್ನ ಸಹಕಾರ ಬಂದಾಗೆ ಅದನ್ನ ಮಾಡ್ಕೊಂಡು ಹೋಗೋಣ. ರವಿರಾಯರು ಅವರು ಒಂದು ಹೊಸ ಯಂತ್ರ ಕೊಟ್ಟಿದ್ದಕ್ಕೆ ಅವರಿಗೆ ತುಂಬಾ ಧನ್ಯವಾದಗಳು ಹೇಳ್ತೀನಿ.
ಈಗ ಇದು ಹೊಸ ಯಂತ್ರ ಬಂದಿದೆ.
ಹ.
ಈಗ ಅದಕ್ಕೆ ಎಷ್ಟು ಈಗ ಗ್ಯಾಸ್ ಅಂಡೆ ಎಷ್ಟು ಕೆಜಿ ಏನಾದ್ರು ಒಂದು ಬಾಡಿ?
ಎರಡು ಗ್ಯಾಸ್ ಅಂಡೆ ಬೇಕು ಅಂತ ಹೇಳಿದ್ದಾರೆ. ಎರಡು ಸಿಲಿಂಡರ್ ನಮ್ಗೆ ಇನ್ನು ಇಲ್ಲಿಯ ಒಂದು ವಾತಾವರಣಕ್ಕೆ ಏನೇನು ಆಗುತ್ತೆ ಅಂತ ನಾವು ತಿಳ್ಕೊಳ್ಬೇಕು. ಕರೆಕ್ಟಾಗಿ ನಾವು ಈಗ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವ್ರು ಹೇಳಿದ್ದು ಹದಿನೈದು ಕೆಜಿಯಿಂದ ಇಪ್ಪತ್ತು ಕೆಜಿ ಸಾಕು ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ವಾತಾವರಣಕ್ಕೆ ಹೇಗ್ ಬರುತ್ತೆ ಏನು ಎತ್ತ ಅಂತ ಯಾರೋ ಹೇಳುದು ಕೇಳಿ ನಾವು ಹೇಳ್ಕೊಳಕ್ ಆಗುದಿಲ್ಲ. ಒಂದು ಎರಡು ಆದ್ಮೇಲೆ ನಮ್ಗೆ ಒಂದು ಅಂದಾಜು ಸಿಗುತ್ತೆ. ಅದು ಒಂದು ಸ್ವಲ್ಪ ಹೆಚ್ಚು ಆಗ್ಬೋದು, ಕಮ್ಮಿ ಆಗ್ಬೋದು. ಬಟ್ ಅದನ್ನ ಉಪಯೋಗ ಮಾಡ್ಲಿಕ್ಕೆ ಈಗ ಸದ ಸಡನ್ ಆಗಿ ಉಪಯೋಗ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಕಟ್ಟಡ, ಅದಕ್ಕೊಂದು ವ್ಯವಸ್ಥೆ ಎಲ್ಲ ಮಾಡ್ಕೊಳ್ಬೇಕು. ಹಾಗಾಗಿಂದ ಈಗೇನ್ ಗೊತ್ತಂದ್ರೆ ಬಂದಿದೆ, ಬಂದೇ ಇನ್ನು ಅದ್ರ ಬಗ್ಗೆ ಪ್ರಕ್ರಿಯೆ ಶುರು ಮಾಡ್ತೀವಿ. ಇದು ಏನ್ ಗೊತ್ತಂದ್ರೆ ಇರುವ ಹಣದಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಳ್ಳೋಕೆ ಒಂದು ನೋಡ್ತೀವಿ ಅಂತ.
ಈಗ ನಮ್ಮ ಕಳಸ ತಾಲೂಕಿಗೆ ಇದು ನಮ್ಮ ಫಸ್ಟ್ ಮೊದಲ ಬಾರಿಗೆ ನಮ್ಮ ಕಳಸ ಭಾಗಕ್ಕೆ ಬಂದಿದೆ.
ಹೌದು, ಕಳಸ ತಾಲೂಕೇ ಅಲ್ಲ, ಇಲ್ಲಿ ಸುತ್ತಮುತ್ತ ಚಿಕ್ಕಮಗಳೂರು ಈ ಕಡೆ ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ.
ಕಾರ್ಕಳ ಎಲ್ಲೆಲ್ಲಿ ನಾವು ತಿರುಗಿ ಇದ್ರದ್ದು ಹೇಗಿದೆ ಅಂತ ನೋಡ್ಲಿಕ್ಕೆ ಕಾರ್ ಮಾಡ್ಕೊಂಡು ಏನೋ ಎಷ್ಟು ಮಶಾಣ ತಿರುಗಿದೆ ಅಂತ ನಮ್ಗೆ ಗೊತ್ತು. ಅಷ್ಟು ಮಶಾಣದಲ್ಲಿ ಕೂಡ ಸಿಕ್ಕಿಲ್ಲ. ಕಡೆಗೆ ಇದು ಮೊದ್ಲು ಯಂತ್ರ ಈ ತಯಾರು ಮಾಡಿದಂತ ಜಾಗಕ್ಕೆ ಹೋಗಿ ಅದನ್ನ ಕಲೆಕ್ಟ್ ಮಾಡಿ ಅವರ ಮುಖಾಂತರ ನಮ್ಗೆ ಕಮ್ಮಿಯಲ್ಲಿ ಸ್ವಲ್ಪ ಅವರು ಹೆಲ್ಪ್ ಮಾಡಿದ್ದಾರೆ. ಅದು ಸೊಸೈಟಿ ಮುಖಾಂತರ ಬಂದಿರೋದು. ಆ ಸೊಸೈಟಿ ಮುಖಾಂತರ ಅವ್ರು ಸ್ವಲ್ಪ ರೇಟನ್ನು ಕಮ್ಮಿ ಮಾಡಿಸಿ ನಮ್ಗೆ ಕೊಟ್ಟಿದ್ದಾರೆ. ಅವರಿಗೂ ತುಂಬಾ ಧನ್ಯವಾದಗಳು.
ಸರ್, ಇದು ಎಲ್ಲಿ ರೆಡಿ ಆಗಿದೆ?
ಇದು ಕೊಯಮತ್ತೂರು, ಇದು ತ್ರಿಶೂರಿಂದ ಗುರುವಾಯೂರ್ ಹೋಗೋ ರೋಡಲ್ಲಿ, ಹಾ ತ್ರಿಶೂರು ಅಂತ ಹೇಳಿ ಊರು,
ಆ ಭಾಗದಲ್ಲಿ ಎಲ್ಲ ಕಡೆನೂ ಇದೆ.
ಆ ಆಗ ಭಾಗದಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ತಂದಿಲ್ಲ ಸರ್ಕಾರ.
ಇದು ನಮ್ಮ ಕಳಸ ಭಾಗಕ್ಕೆ ಇದೊಂದು ಖುಷಿ ಪಡುವಂತ ವಿಷಯ.
ಸರ್ ಹೌದು, ಸರ್ಕಾರ ಇನ್ನೂರು ಕೇಳಿದಂತೆ ಇಪ್ಪತ್ತು ಲಕ್ಷ ರೂಪಾಯಿ ಹೇಳಿದ್ದಾರೆ ಅವರು. ಅದು ಡಿಸ್ಕಸ್ ಅಲ್ಲಿ ಇದೆ. ಇನ್ನೂರನ್ನು ಸರ್ಕಾರ ಕೇಳಿದೆ ಮಾಡಿಕೊಡಿ ಅಂತ, ಆದ್ರೆ ಇಪ್ಪತ್ತು ಲಕ್ಷ ಡಿಮ್ಯಾಂಡ್ ಮಾಡಿದ್ದಾರೆ. ನಮ್ಗೆ ಇದಕ್ಕೆ ಹತ್ತು ಲಕ್ಷ, ಇದು ಹತ್ತು ಲಕ್ಷದನ್ನ ಏನ್ ಗೊತ್ತ ಕಮ್ಮಿ ಮಾಡಿ ಅವ್ರ ಮುಖಾಂತರ ನಮ್ಗೆ ಬಂದಿದೆ. ಇನ್ನು ನಾವು ಇನ್ನು ಬೇರೆ ತಗೊಳ್ಳೋದಾದ್ರೂ ನಾವು ಹತ್ತು ಲಕ್ಷ ಕಟ್ಟಬೇಕು ಕರೆಕ್ಟಾಗಿ. ಹತ್ತು ಲಕ್ಷ ಕಟ್ಟಿದ್ರೇನು ಕೊಡೋದು ಅವರು. ಮತ್ತೆ ಇದರಲ್ಲಿ ಹಾಳಾಗುವಂತ ಏನು ಮೆಟೀರಿಯಲ್ಸ್ ಇಲ್ಲ. ಏನಾದ್ರೂ ಹಾಳು ಮಾಡ್ಬೇಕಾದ್ರೆ ನಾವು ಏನಾದ್ರು ತಟ್ಟಿ ಗುದ್ದಿ ಏನಾದ್ರು ಮಾಡ್ಬೇಕು ಬಿಟ್ರೆ ಬೇರೆ ಏನೂ ಆಗಕ್ಕಿಲ್ಲ. ಅದನ್ನ ಈ ಜನ, ಊರಿನ ಜನತೆ ಸಹಕರಿಸಿದ್ರೆ ಅದು ಒಳ್ಳೆ ರೀತಿ ನಡೀತದೆ. ಯಾಕಂದ್ರೆ ಕಟ್ಟಿಗೆ ಅಭಾವನು ಮತ್ತೆ ತರೋದಕ್ಕೂ ಲೇಬರ್ ಸಿಗ್ತಾ ಇಲ್ಲ. ಕಟ್ಟಿಗೆ ಒಂದು ಧರ್ಮ ಕೊಟ್ಟರು ಹೊರ್ಲಿಕ್ಕೆ ಜನ ಸಿಕ್ಕುದಿಲ್ಲ, ಅದು ಸಮಸ್ಯೆ. ಹಾಗೆ ಇಲ್ಲಿ ಸುನಿಲ್ ಅಂತ ಇದ್ದಾರೆ, ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಕಟ್ಟಿಗೆನೇ ಬೇಕಂತ ಇದ್ದಾರೆ, ಕಟ್ಟಿಗೆದು ಇದೆ. ಇದರಲ್ಲಿ ಕಮ್ಮಿ ಸ್ವಲ್ಪ ಬೀಳುತ್ತೆ ಕಟ್ಟಿಗೆಯಿಂದ, ನಮ್ಮ ಅಂದಾಜು ಕಟ್ಟಿಗೆಗಿಂತ ಕಮ್ಮಿ ಆಗ್ಬೋದು ಅಂತ. ಒಂದು ಖರ್ಚು ವೆಚ್ಚಗಳು ನೋಡ್ಕೊಳ್ಬೇಕು. ಹಾಗೆ ರುದ್ರಯ್ಯಾಚಾರ್ಯ ಕಳಸ.
ನಿಮ್ಮ ಹೆಸರು?
ನಾವು ಇದನ್ನ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನಡ್ಸ್ಕೊಂಡು ಬರ್ತಾಯಿದ್ದೀನಿ. ನಾವು ಒಂದಿತ್ತು, ಅವಾಗ ಧರ್ಮಸ್ಥಳದವರು ಕೊಟ್ಟಿದ್ದರು. ಅದು ಸೌದೆ ಜಾಸ್ತಿ ರೇಟ್ ಆದ್ದರಿಂದ ಅದು ಈಗ ಒಂದು ಗ್ಯಾಸಿನ ಸಿಲಿಂಡರ್ ತಂದಿದ್ದೀವಿ. ಅದಕ್ಕೆ ದಾನಿಗಳಾದ ರವಿ ಅವರು ರವಿ ರೈ ಅವರು ಇದನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಈ ಅಮೌಂಟು ನಾಲ್ಕು ಜನ ಇದ್ದಂಗೆ ಗಣಪತಿ ಪೆಂಡಲಲ್ಲಿ ಈ ಸರಿ ಕೊಟ್ಟಿದ್ದಾರೆ. ಆಶ್ರಯ ಫೌಂಡೇಶನ್ನಿಂದ ಅಂತ ಹೇಳಿ ಅವರ ಸ್ವಂತ ಕೈಯಿಂದ ಕ್ಯಾಶ್ ಏಳು ಲಕ್ಷ ಕೊಟ್ಟಿದ್ದಾರೆ.
ಅವರಿಗೆ ನಾವು ಹಿಂದೂ ರುದ್ರ ಭೂಮಿ ಪ ಪ- ವತಿಯಿಂದ ಅವರಿಗೆ ಅಭಿನಂದನೆ ಹೇಳ್ತೇನೆ ಅಂತ ಹೇಳ್ತಾ ನನ್ನ ಭಾಸ್ಕರ.
ಫ್ರಂಟ್ ಹೋಗಿ ಆಮೇಲೆ ರಿವರ್ಸ್ ಬನ್ನಿ.
ഗ്യാസ് അവിടെ ഇപ്പൊ പറഞ്ഞതൊക്കെ ലോക്കാണ്.
ಪೆಟ್ರೋಲ್ ಚಾರ್ಜ್ ಕೊಡ್ತೀನಿ ಅಂತ ಹೇಳಿದಾರೆ.
ആ, നമ്മളിപ്പോ ഓഫ് ചെയ്തല്ലോ.
ಪೆಟ್ರೋಲ್ ಅವರೇ ಹಾಕ್ತಾರೆ.
അത് കഴിഞ്ഞ് നമ്മൾ ഇതെല്ലാം ഓഫ് ചെയ്യാം.
ಪೆಟ್ರೋಲ್ ಅಮೌಂಟ್ ಹಾಕಕ್ಕೆ ಹೇಳಿ, ಎರಡು ಸಾವಿರದ ಪೆಟ್ರೋಲ್ ಹಾಕೊಂಡು ಹೋಗಿ. ಆಮೇಲೆ ಹೆಲ್ಪ್ ಮಾಡಿ.
രണ്ടാള് രണ്ട് സൈഡിൽ നിന്ന് ഓഫ് ചെയ്താൽ മതി. ഇതിപ്പോ നമ്മൾ എല്ലാം ഓഫ് ചെയ്തു.
ಬೇಡ ಮತ್ತೆ ಕಾರ್ ಕೊಡ್ಲೆ ತರೆ ಕೊಡ್ಲೆ ದೀವುನು
അത് ചിരട്ടയാകുമ്പോ നമുക്ക്
ದೀಡ್ ಬಿಡಾಡ ಹಾಕೊಂಡು.
ಒಂದಕ್ಕೆ ಸೂ ಕೊಡ್ತು
ಹಾಂ, ಯಾಕೊಂಡು ಸೂ ಕೊಡು ಸುತ್ತು ಬರ್ಕ.
അല്ലെങ്കിൽ അടിയിൽ ഇങ്ങനെ കത്തിച്ച് കാണിച്ചു കൊടുത്താലും മതി.
ಇಂಚಿನ ನಾನು ಕಡ್ಡಿ ಮಾಡ್ಕೊಡು
ಇನ್ನೊಂದು ಯಾವ
ഒരാള് കത്തിക്കുമ്പോ മറ്റാള്.
ಯಾವುದು ಅವು ಎರಡು ಜನ ಇದು ಕೊಡ್ಕೊಂಡು.
ಅಂಚಿ ಬಲ್ಲ ಬರೀ.
ಹ್ಮ್ ಹ್ಮ್ ಹ್ಮ್.
ಕಾಂಡ.
ಇಪ್ಪಡಿ ಇಪ್ಪಡಿ ಸ್ಯಾಂಪಲ್ ಕುಳ್ಳಲ್ಲಿ ಯಾವ.
ಫುಲ್ಲದ.
ಸುಡೋದು. ಈಗ ಹೊಸ ಯಂತ್ರ ಕೂಡ ಬಂದಿದೆ. ಹೇಗೆ ಅನ್ಸುತ್ತೆ?
ಹೌದು, ಮೊದಲು ನಮಗೆ ಸೌದೆ ಅಂದರೆ ಸೌದೆ ಜೋಡ್ಸೋಕ್ಕೆ ಒಂದು ಗಂಟೆ ಕೆಲಸ ಇತ್ತು. ಈಗ ಈ ರವಿ ರೈ ಅವರೊಂದು ಉಪಕಾರದಿಂದ ನಮಗೆ ಇದೊಂದು ಯಂತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಈಗ ಯಾವ ರೀತಿ ಮಾಡುವುದು ಅಂತ ನಾನು ನಿಮಗೆ ವಿ- ವಿವರವನ್ನು ನೀಡಿ ತೋರಿಸ್ತೀನಿ. ಮೊದಲಿಗೆ ಬಂದ ಕೂಡಲೇ ಬಾಡಿನ ಈ ಮುಚ್ಚಳನ ತೆಗೆದು ಬಾಡಿನ ಇದರಲ್ಲಿ ಮಲಗಿಸೋದು. ಮುಚ್ಚಳ ತೆಗಿಲಿಕ್ಕೆ ಆಪ್ಷನ್ ಇದ್ದಾವೆ. ಈ ಮುಚ್ಚಳ ತೆಗೆಯೋದು, ಬಾಡಿನ ಇದರಲ್ಲಿ ಮಲಗಿಸೋದು. ಅದಾದ್ಮೇಲೆ ಈ ಗ್ಯಾಸ್ ಇದಾವೆ ಇಲ್ಲಿ, ಎರಡು ಎರಡು ಗ್ಯಾಸ್ ಸಿಲಿಂಡರ್ ಇದ್ದಾವೆ. ಈ ಎರಡು ಗ್ಯಾಸ್ ಸಿಲಿಂಡರ್ನ ಈ ಕಡೆ ಅಕ್ಕಪಕ್ಕ ಇಡೋದು. ಈ ಗ್ಯಾಸ್ ಸಿಲಿಂಡರ್ನ ಆನ್ ಮಾಡಿ ಇದಕ್ಕೆ ಕನೆಕ್ಷನ್ ಮಾಡೋದು. ಇದೊಂದು ಆರು ಗೇಟ್ ವಾಲ್ ಇದಾವೆ ಇಲ್ಲಿ. ಇದನ್ನು ಓಪನ್ ಮಾಡಿ ಸ್ವಲ್ಪ ಎಷ್ಟು ಬೇಕಷ್ಟು ಬೇಕು ಓಪನ್ ಮಾಡಿಕೊಂಡು ಆಮೇಲೆ ಇದನ್ನು ಮುಚ್ಚಿ ಎಲ್ಲ ಟೈಟ್ ಆದ್ಮೇಲೆ ಇನ್ನೊಂದು ಗ್ಯಾಸ್ ಓಪನ್ ಮಾಡೋದು. ಗ್ಯಾಸ್ ಓಪನ್ ಮಾಡ್ತಿದ್ದಂಗೆ ಇದಕ್ಕೊಂದು ಫ್ಯಾನ್ ಇದ್ದಾವೆ, ಅದು ಬೆಂಕಿನ ಜಾಸ್ತಿ ಮಾಡಿ ಕೊಡ್ತದೆ. ಈ ಫ್ಯಾನು ಆನ್ ಮಾಡಿದ ಕೂಡಲೇ ಬೆಂಕಿ ಜಾಸ್ತಿ ಆಗ್ತದೆ. ಒಂದು ಗಂಟೆ ಟೈಮ್ ಬೇಕು ಮಿನಿಮಮ್, ಒಂದು ಹೆಣ ಸುಡಕ್ಕೆ ಒಂದು ಗಂಟೆ ಟೈಮ್ ಬೇಕು. ಹಾ, ಒಂದು ಗಂಟೆಯಲ್ಲಿ ಪೂರ್ತಿ ಹೆಣ ಸುಟ್ಟೋಗುತ್ತೆ. ಅದು ಒಂದು ಗಂಟೆ ಟೈಮ್ ಆದ ಕೂಡಲೇ ನಾವು ಮತ್ತೆ ಅದಕ್ಕೆ ಕಾಲು ಗಂಟೆ ಈ ಫ್ಯಾನ್ ಹಾಕ್ಬಿಟ್ಟು ಗ್ಯಾಸ್ ಎಲ್ಲ ಆಫ್ ಮಾಡಿದ್ಮೇಲೆ ಫ್ಯಾನ್ ಹಾಕಿ ಸ್ವಲ್ಪ ಕೋಲ್ಡ್ ಮಾಡ್ಲಿಕ್ಕಿದೆ. ಅವಾಗ ಅವಾಗ ಇದನ್ನ ಮುಟ್ಟಕ್ಕೆ ಬಿಡಲ್ಲ ಬಿಸಿಲಿ. ಕೋಲ್ಡ್ ಆದ್ಮೇಲೆ ತೆಗೆದು ಅವರು ಅವತ್ತೇ ತಗೊಂಡೋಗ್ಬೋದಾದ್ರೆ ತಗೊಂಡೋಗ್ಬೋದು, ಇಲ್ಲ ಮೂರು ದಿವಸ ಬಿಟ್ಟು ತಗೊಂಡೋದ್ರು ತಗೊಂಡೋಗ್ಬೋದು ಬೂದಿನ.
ಇದನ್ನ ತೆಗೆದು ನೋಡ್ಬೋದು, ಆಫ್ ಮಾಡಿ ಇಲ್ಲಿ ಒಳಗೆ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ವೇಳೆ ಸುಟ್ಟೋಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಗ್ಯಾಸ್ ಸ್ವಲ್ಪ ಪ್ರೆಷರ್ ಜಾಸ್ತಿ ಹಾಕಿದ ಕೂಡಲೇ ಸುಟ್ಟೋಗುತ್ತೆ. ಈ ತರದ ಎರಡು ಕಡೆನೂ ಬಾಗಿಲಿದೆ ಅದಕ್ಕೆ. ಒಂದು ವೇಳೆ ಸುಟ್ಟೋಗಿಲ್ಲ, ಸಿಕ್ಕಾಕೊಂಡಿದೆ, ಅಲ್ಲಿ ಇಲ್ಲ ಇದೆ ಅಂತ ಹೇಳಿದ್ರೆ ಇದೊಂದು ಕೊಟ್ಟಿದ್ದಾರೆ. ಇದನ್ನ ಇದರಲ್ಲಿ ಇದನ್ನ ಹಾಕ್ಬಿಟ್ಟು ಇದನ್ನ ಓಪನ್ ಮಾಡಿ ಹಿಂಗೆ ಚೆಕ್ ಮಾಡೋದು, ಸುಟ್ಟಿದೆಯಾ ಇಲ್ವಾ ಅಂತ ಹಿಂಗೆ ನೋಡಿ, ಸುಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತೆ ಇದನ್ನ ಬಂದ್ ಮಾಡಿ ಮತ್ತೆ ಗ್ಯಾಸ್ ಆನ್ ಮಾಡಿ ಪ್ರೆಷರ್ ಕೊಟ್ರೆ ಆಯ್ತು. ಇದು ಹೊಗೆ ಹೋಗ್ಲಿಕ್ಕೆ. ಇದೀಗ ನಮಗೆ ತಾತ್ಕಾಲಿಕವಾಗಿ ಇದನ್ನ ಈ ರೂಮಲ್ಲಿ ಇಟ್ಟಿದ್ದೀವಿ ಅಷ್ಟೇ ಬಿಟ್ರೆ ನಾವು ಇದನ್ನ ಇನ್ನೂ ಉಪಯೋಗಿಸಕ್ಕೆ ನಮಗೆ ಇನ್ನೂ ತುಂಬಾ ಕೆಲಸ ಇದ್ದಾವೆ. ಇದಕ್ಕೊಂದು ರೂಮ್ ಆಗ್ಬೇಕು, ಆಮೇಲೆ ನಾಲ್ಕು ಜನ ಹೆಣ ಇಟ್ಕೊಂಡು ಸುತ್ತು ಬರಂಗೆ ಆಗ್ಬೇಕು. ಆ ಮತ್ತೆ ಹೊರಗಡೆ ಹೊರಗಡೆಯಿಂದ ಯಾರು ಇದಕ್ಕೇನು ತೊಂದರೆ ಮಾಡದಂಗೆ ಮೆಶ್ ಎಲ್ಲ ಕಟ್ಲಿಕ್ಕಿದೆ. ಇಲ್ಲಿ ರೂಮಲ್ಲೇ ಮಾಡ್ಬೇಕು ಅಂತ ಇದ್ದೀವಿ, ನೋಡ್ಬೇಕು. ಇನ್ನೊಂದು ತಿಂಗಳು ಬೇಕು ನಮಗೆ ಇದರಲ್ಲಿ ರೆಡಿ ಮಾಡಿ ಕೊಡ್ಲಿಕ್ಕೆ.
ಈಗ ಹೊಸ ಯಂತ್ರ ಕೂಡ ಬಂದಿದೆ. ಈಗ ಅದನ್ನು ಕಂಪೇರ್ ಮಾಡೋಕ್ಕೋದ್ರೆ ಯಾವುದು ಈಸಿ ಅಂತ ಏನಾದ್ರು?
ಅಲ್ಲ, ನಮಗೆ ಈಗ ನಾವು ಮಾಡ್ತಿದ್ದಿಂದ ನಮಗೆ ಅದೇ ಈಸಿ ಕಾಣ್ತದೆ. ಇದು ಇನ್ನೂ ಅನುಭವ ಆಗಿಲ್ಲ. ಅನುಭವ ಆದ್ಮೇಲೆ ಇದ್ರ ಬಗ್ಗೆ ನಾವು ಇನ್ನೊಂದ್ಸಲ ನಿಮಗೆ ಹೇಳ್ತೀವಿ. ಯಾಕೆ ಹೇಳಿದ್ರೆ ನಾವು ಇದನ್ನ ತಂದಿದ್ದಾರೆ, ತೋರಿಸಿದ್ದಾರೆ ಅಷ್ಟೇ ಬಿಟ್ಟೆ ಇದಕ್ಕೆ ನಾವು ಒಂದು ಹೆಣನ ಹಾಕಿ ಗೊತ್ತಿಲ್ಲ ನಮಗೆ. ಇದನ್ನ ಇನ್ನೂ ಪ್ರಯೋಗ ಮಾಡ್ಲಿಲ್ಲ. ಪ್ರಯೋಗ ಮಾಡಿದ ಮೇಲೆ ನಮಗೆ ಅದು ಸುಲಭನ ಇದು ಸುಲಭನ ಅಂತ ಹೇಳ್ತೀವಿ. ಯಾಕೆ ಹೇಳಿದ್ರೆ ಅವ್ರು ಹೇಳೋ ಲೆಕ್ಕ ಪ್ರಕಾರ ಇದು ಒಂದು ಗಂಟೆಯಲ್ಲಿ ಬೂದಿ ಆಗ್ತದೆ. ನಾವು ಬೆಂಕಿ ಕೊಟ್ಟು ಸುಟ್ಟಾಕೋದ್ರಲ್ಲಿ ನಮಗೆ ಅದು ಮಿನಿಮಮ್ ಮೂರು ಗಂಟೆ ಬೇಕು.
ಈಗ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಸುತ್ತಮುತ್ತ ಎಲ್ಲೂ ಇಲ್ಲ, ಅಂದ್ರೆ ಕಳಸಕ್ಕೆ ಹೊಸದಾಗಿ ಬಂದಿರೋದು.
ಹಾ, ಅದೊಂದು ಅದೊಂದು ಖುಷಿ.
ಹಾಗಾಗಿ ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ
ಹೌದು. ಅಲ್ಲ, ಇದು ಇದ್ರ ಬಗ್ಗೆ ನಾವು ಹೆಚ್ಚಿನ ಆಸಕ್ತಿ ತೋರಿಸ್ತೀವಿ. ನಮಗೆ ಈಗ ಅದೇ ಹೇಳಿದ್ನಲ್ಲ, ಈಗ ನಮಗೆ ಈಗ ಸಡನ್ ಆಗಿ ಇದನ್ನ ನೀವು ಯಾರಿಗೂ ಉಪಯೋಗಿಸಲಿಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಹೇಳಿದ್ರೆ ಇದನ್ನು ಫಸ್ಟಿಗೆ ಇಡುವಂತ ವ್ಯವಸ್ಥೆಯನ್ನು ಕರೆಕ್ಟ್ ಆಗಿ ಮಾಡಿದ ಮೇಲೆ ನಾವು ಇದನ್ನು ಉಪಯೋಗಿಸಲಿಕ್ಕೆ ಕೊಡೋದು. ಈ ಹೆಣ ತಂದು ರೂಮ್ ಒಳಗೆ ಸುತ್ತು ಬರೋಕ್ಕೂ ಆಗಲ್ಲ, ಅದನ್ನ ಇಡೋಕ್ಕೂ ಆಗಲ್ಲ, ಅದೆಲ್ಲ ಸಮಸ್ಯೆ ಇದಾವೆ. ಅದಕ್ಕೆ ಕರೆಂಟ್ ಬೇಕು, ಕರೆಂಟಿನ ಒಂದು ಕಲೆಕ್ಷನ್ ಮಾಡ್ಲಿಕ್ಕಿದೆ. ಆಮೇಲೆ ಹೊರಗಡೆಯಿಂದ ಯಾರು ಅದಕ್ಕೆ ತೊಂದರೆ ಮಾಡದಂಗೆ ಇದೆಲ್ಲ ಬಂದ್ ಮಾಡಿ ವ್ಯವಸ್ಥೆ ಮಾಡ್ಲಿಕ್ಕಿದೆ.
ಸರ್, ನೀವು ಈ ಈ ಹಿಂದೂ ರುದ್ರಭೂಮಿಯಲ್ಲಿ ಎಷ್ಟು ವರ್ಷದಿಂದ?
ನಾನೀಗ ಒಂದು ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಈಗ ಮನೆಯವ್ರ ಜೊತೆ ಇರೋದಕ್ಕಿಂತಲೂ ಜಾಸ್ತಿ ನಾವು ಹೆಣದ ಜೊತೆ ಇರೋದಾಗಿದೆ. ಆ ದಿನಕ್ಕೆ ಎರಡು ಬಂದ್ರು ಬರ್ಬೇಕು, ಮೂರು ಬಂದ್ರು ಬರ್ಬೇಕು, ರಾತ್ರಿ ಹನ್ನೆರಡು ಗಂಟೆ ಬರುವುದಿಲ್ಲ ಅಂತ ಹೇಳುದಿಲ್ಲ, ಬರ್ತೀವಿ. ಅದು ನಮಗೆ ಒಂದು ಎಂತ ಹೇಳಿದ್ರೆ ಖುಷಿ ವಿಚಾರ.
ಈಗ ದಿನಕ್ಕೆ ಎಷ್ಟು ಹೆಣಗಳು ಬರುತ್ತೆ ಸರ್? ಈಗ ನೀವು ಒಂದೊಂದ್ಸಲ ಕೆಲವು ಒಂದೊಂದ್ ಸಲ ನಿಮ್ಗೆ ಎರಡೆರಡು ಕೆಲಸ ಮಾಡ್ತಾ ಇರ್ತೀರ, ಅಂದ್ರೆ ನಿಮ್ದೇ ಆದಂತ ಒಂದು ಕೆಲಸಗಳು ಇರ್ತವೆ.
ಅಲ್ಲಲ್ಲ, ನನ್ನದೇ ಆದಂತ ಕೆಲಸ ಇದಾವೆ. ನಾನು ವಾಟರ್ ಮ್ಯಾನ್ ಕೆಲಸ ಮಾಡ್ತೀನಿ, ನನ್ನದೇ ಆದಂತ ಕೆಲಸಗಳಿದಾವೆ. ಅದರ ಎಡೆಯಲ್ಲಿ ಸಹ ನಾನು ಒಂದಲ್ಲ ಎರಡು ಹೆಣ ಬಂದು ಸುಡ್ತೀನಿ. ನನ್ನ ಅನುಭವ ಅಂತ ಹೇಳಿದ್ರೆ ನಾನು ಒಂದ್ಸಲ ಹೇಳಿದೆ, ನಾನು ಆ ಮಾಧ್ಯಮದವ್ರ ಮುಂದೆ ಒಂದ್ಸಲ ಹೇಳಿದ್ದೆ ನಾನು ಇದನ್ನ. ನಮಗೆ ಮೂರು ಹೆಣ ಬಂದಿದ್ದು ಉಂಟು ಒಂದು ದಿನ. ಅವಾಗ ನಾವೇನ್ ಮಾಡ್ತೀವಿ, ಫಸ್ಟಿಗೆ ಇದಕ್ಕೆ ಹಾಕಿರ್ತೀವಿ ಒಂದು ಹೆಣನ, ಆಮೇಲೆ ಅದನ್ನ ಅದಕ್ಕೆ ಒಂದು ಮೂರು ಗಂಟೆ ಟೈಮ್ ಇರ್ತದೆ, ಅದಾದ್ಮೇಲೆ ಇನ್ನೊಂದು ಪಕ್ಕದಲ್ಲಿದೆ ಅದಕ್ಕೆ ಹಾಕಿರ್ತೀನಿ.
ಇದನ್ನ ಮೂರು ಗಂಟೆ ಆದ್ಮೇಲೆ ತೆಗಿಲಿಕ್ಕೆ ಆಗ್ತದೆ. ಇದನ್ನ ತೆಗೆದು ಆಮೇಲೆ ಇದಕ್ಕೆ ಇನ್ನೊಂದು ಹಾಕಿದ್ದೀನಿ. ಈಗ ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಒಂದು ಕಲ್ಮಕ್ಕಿದೆ, ಒಂದು ಎರಡು ಜನ ಸತ್ತೋಗಿದ್ರು. ಅದು ಒಂದೇ ಟೈಮಿಗೆ ತಂದಿದ್ದಾರೆ, ಹನ್ನೊಂದು ಗಂಟೆಗೆ ತಂದಿದ್ದಾರೆ, ಒಂದು ಹನ್ನೊಂದುವರೆಗೆ ತಂದಿದ್ದಾರೆ. ಎರಡೂ ರೆಡಿ ಮಾಡಿ ಎರಡು ರೆಡಿ ಮಾಡಿ ಕೊಟ್ಟಿದ್ದೀನಿ ಅವರಿಗೆ. ಅವ್ರು ಕೆಲಸ ಮುಗಿಸಿ ಕ್ರಿಯೆ ಎಲ್ಲ ಮುಗಿಸಿ ಹೋಗಿದ್ದಾರೆ. ಇವತ್ತು ಬಂದು ಬೂದಿ ಎಲ್ಲ ತಗೊಂಡು ಹೋಗಿದ್ದಾರೆ ಅವರು.
ಅಂದ್ರೆ ಮೊದ್ಲು ಮಾತ್ರ ಒಂದಿತ್ತು, ತುಂಬಾ ಕಷ್ಟ ಆಗ್ತಿತ್ತು.
ಕಷ್ಟ ಆಗ್ತಿತ್ತು.
ಈಗ ಎರಡಾಗಿತ್ತು.
ಎರಡಿದೆ, ಎರಡು ಒಂದೇ ಸಲ ಬಂದು ಸಹ ಸುಡ್ಲಿಕ್ಕೆ ಅವಕಾಶ ಇದೆ.
ಈಗ
ಇಲ್ಲಾಂದ್ರೆ ಅಂತ ಹೇಳಿದ್ರೆ ಒಂದು ಬಂದಾದ್ಮೇಲೆ ಮೂರು ಗಂಟೆ ಟೈಮ್ ಬಿಟ್ಟು ಇನ್ನೊಂದು ತರ್ಲಿಕ್ಕೆ ಹೇಳ್ತೀನಿ, ಆಗುದಿಲ್ಲ ಅಂತಲ್ಲ. ಮೂರು ಗಂಟೆ ಟೈಮ್ ಅವ್ರು ಕಾಯ್ಬೇಕು. ಇಲ್ಲಿ ಬಂದು ಹೆಣವನ್ನು ಕಾಯ್ಲಿಕ್ಕೆ ಅವಕಾಶ ಇಲ್ಲ. ಏನೇ ಕಾಯಕ್ಕಿದ್ರು ಮನೆಯಲ್ಲೇ ಕಾಯ್ಬೇಕು. ಇಲ್ಲಿ ತಂದ ಮೇಲೆ ಕೆಲವರು ಹೇಳ್ತಾರೆ, ಇಲ್ಲಿ ತಂದ ಮೇಲೆ ನಮ್ಮನ್ನ ಹೆಣ ಕಾಯಕ್ ಬಿಟ್ಟಿಲ್ಲ, ನಮ್ದು ನೆಂಟರು ಬರ್ಲಿಕ್ಕಿದ್ದಾರೆ. ಅವೆಲ್ಲ ಇಲ್ಲಿ ಹೆಣ ತಂದ ಮೇಲೆ ಇಲ್ಲಿ ಕಾಯುವ ಸೀನಿಲ್ಲ. ಕಾಯ್ಲಿಕ್ಕೆ ಏನಿದ್ರು ನೀವು ಮನೆಯಲ್ಲೇ ಕಾಯ್ಬೇಕು. ನಿಮ್ದು ನೆಂಟರು ಗಿಂಟ್ರು ಎಲ್ಲ ಬರ್ಲಿ, ಬೇಕಾದ್ರೆ ಹನ್ನೊಂದು ಗಂಟೆಗೆ ರಾತ್ರಿಗೆ ತಗೊಬನ್ನಿ. ನಮಗೆ ಹೇಳೋದನ್ನು ಫಸ್ಟಿಗೆ ಹೇಳಿರ್ಬೇಕು, ನಾವು ರೆಡಿ ಮಾಡ್ಬೇಕಲ್ಲ. ಹನ್ನೆರಡು ಗಂಟೆಗೆ ಬಂದು ನಾವು ಸುಟ್ಟು ಕೊಡ್ತೀವಿ, ಅದು ಆಗುದಿಲ್ಲ ಅಂತ ನಾವು ಹೇಳುದಿಲ್ಲ.
ನಿಮ್ಮ ಹೆಸರು?
ಸುನೀಲ್ ಅಂತ.
ആ, പറഞ്ഞോളൂ പറഞ്ഞോളൂ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.